ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಪಟ್ಟಣದ ಗುರುಭವನದ ಪಕ್ಕದಲ್ಲಿರುವ ಆಟದ ಮೈದಾನದಲ್ಲಿ 22/2024ರಿಂದ 25/2024ರವರೆಗೆ ರಾಜ್ಯ ಮಟ್ಟದ ಪುರುಷರ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಲಾಗಿತ್ತು. ಸ್ವತಃ ಶಾಸಕರಾದ ಎಚ್.ವಿ. ವೆಂಕಟೇಶ್ ಸರ್ವಿಸ್ ಮಾಡುವುದರ ಮುಖಾಂತರ ಈ ಒಂದು ವಾಲಿಬಾಲ್ ಕ್ರೀಡಾಕೂಟಕ್ಕೆ ಚಾಲನೆಯನ್ನು ನೀಡಿದ್ದಾರೆ.
ಇನ್ನೊಂದ್ಸತಿ ಬನ್ನಿ.
ಸರ್, ಕ್ಯಾಮ್ರಾ ಮೊಬೈಲ್ ಸ್ವಲ್ಪ ಹಿಂದಕ್ಕೆ ತಗೊಳ್ರಿ, ಹಿಂದಕ್ಕೆ ತಗೊಳ್ರಿ.
ಈ ಒಂದು ಚೆಂಡನ್ನ ಹಸ್ತಾಂತರಿಸುವ ಮೂಲಕ ಈ ಒಂದು ಎರಡನೇ ದಿನದ ವಾಲಿಬಾಲ್ ಕ್ರೀಡಾಕೂಟಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಬನ್ನಿ, ಗಟ್ಟಿಯಾದಂತಹ ಒಂದು ಚಪ್ಪಾಳೆ.
ಒಂದು ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದಂತಹ ಅಧ್ಯಕ್ಷರಾದಂತಹ ಮಣಿಯವರೇ, ಶುಕೂರ್ ಅವರೇ, ಶಿಕ್ಷಕರ ಪದವೀಧರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಅಭ್ಯರ್ಥಿ ಆದಂತಹ ಪೂರ್ಣಿಮಾ ಶ್ರೀನಿವಾಸ್ ಅವರೇ, ಈ ಒಂದು ಹೊನಲು ಬೆಳಕು ಪಂದ್ಯ ನನಗೂ ಸಹ ಬೇರೆ ಕಾರ್ಯಕ್ರಮ ಇರೋದ್ರಿಂದ ಈ ಪಂದ್ಯದ ಇಬ್ಬರು ಎರಡು ಪಂದ್ಯದ ಆಟಗಾರರು ಸಹ ಸಮಾನವಾಗಿ ತಗೊಳ್ಬೇಕು. ಯಾರೇ ಗೆದ್ದರು ಕಪ್ಪು ಒಬ್ಬರಿಗೆ ಸಿಗುತ್ತೆ. ಹಾಗಾಗಿ ಚೆನ್ನಾಗಿ ಉತ್ತಮ ಪ್ರದರ್ಶನವನ್ನ ನೀಡಿದ್ದೀರಾ ಹಿಂದಿನ ರಾತ್ರಿ, ನಿನ್ನೆ ರಾತ್ರಿ. ಈಗಲೂ ಸಹ ನೋಡೋಕೆ ತುಂಬಾ ನನಗೂ ಇಂಟ್ರೆಸ್ಟ್ ಇದೆ. ಬೇರೆ ಕಾರ್ಯಕ್ರಮ ಒತ್ತಡ ಇರೋದ್ರಿಂದ ನಾನು ನಿರ್ಗಮಿಸ್ತೀನಿ ಅಂತ ಹೇಳ್ತಾ ಈ ಮಾತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ, ಪ್ರೇಕ್ಷಕರಿಗೂ, ವೇದಿಕೆ ಮೇಲಿರುವ ಎಲ್ಲ ಸ್ನೇಹಿತರಿಗೂ ನನ್ನ ಎರಡು ಮಾತು.
ಈ ಒಂದು ಕ್ರೀಡಾಕೂಟಕ್ಕೆ ಮಾಜಿ ಶಾಸಕರಾದ ಕೆ.ಎಂ.
ಕ್ರೀಡಾ ಮನೋಭಾವವನ್ನು ಎತ್ತಿಹಿಡಿತಕ್ಕಂಥ ಒಂದು ಕೆಲಸವನ್ನು ತಾವೆಲ್ಲರೂ ಮಾಡ್ತೀರಾ ಅನ್ನೋ ಒಂದು ನಂಬಿಕೆ ನಮಗೆ ಇದೆ.
ತಿಮ್ಮರಾಯಪ್ಪ ಶುಭಾಶಯಗಳನ್ನು ಕೋರಿದ್ದಾರೆ.
ಈ ಇಲ್ಲ ಗೆದ್ದಿರ್ತಕ್ಕಂಥವ್ರು, ಸೋತಿರ್ತಕ್ಕಂಥ ಯಾರೇ ಆಗಲಿ, ಸೋತಿರ್ತಕ್ಕಂಥ ಕೀಳಿರಿಮೆಯನ್ನು ತೊರೆದು ಗೆದ್ದಿರ್ತಕ್ಕಂಥವ್ರಿಗೆ ಪ್ರೋತ್ಸಾಹವನ್ನ ಕೊಡ್ತಕ್ಕಂಥ ಒಂದು ಕೆಲಸವನ್ನು ತಾವೆಲ್ಲರೂ ಕೂಡ ಮಾಡ್ತಿರೋ ಒಂದು ನಂಬಿಕೆ, ವಿಶ್ವಾಸ ನಮಗಿದೆ. ಈ ನಿಟ್ಟಿನಲ್ಲಿ ನಮ್ಮ ತಾಲೂಕಿಗೆ ಒಂದು ಹೆಸರನ್ನು ತರ್ತಕ್ಕಂಥ ಈ ಒಂದು ಪಾವಗಡ ಸ್ಪೋರ್ಟ್ಸ್ ಕ್ಲಬ್ಗೆ ನಾನು ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಬಸವರಾಜ್, ಲೋಕೇಶ್, ರಾಮು, ಪ್ರಕಾಶ್ ಗುಂಡಣ್ಣನವರು.
ಈ ಟೂರ್ನಮೆಂಟ್ ಬಗ್ಗೆ ತಮ್ಮ ಒಂದು ಶುಭಾಶಯಗಳು, ದಯವಿಟ್ಟು 2 ನಿಮಿಷ.
ಶುಕೂರ್ ಅವರು ಈ ಚಾಂಪಿಯನ್ಶಿಪ್ಪನ್ನು 9 ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಮೊದಲು 2 ವರ್ಷ ನಾವು ಪ್ಲೇಯರ್ ಆಗಿ ಇಲ್ಲಿ ಆಡಿದ್ದೀರಿ. ಆನಂತರ ಪ್ರತಿ ವರ್ಷವೂ ನಾವು ಇಲ್ಲಿ ಬಂದು ಆರ್ಗನೈಸಿಂಗ್ ಅಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅವರೊಬ್ಬರೇ ನಿಂತ್ಕೊಂಡು ಇಷ್ಟು ವರ್ಷಗಳ ಕಾಲ ಪಾವಗಡದಲ್ಲಿ ವಾಲಿಬಾಲ್ ನಡಿಬೇಕು ಅಂದ್ರೆ ಶುಕೂರ್ ಅವರು ಮುಖ್ಯರಾಗಿರ್ತಾರೆ. ಊಟ ಮತ್ತು ವಸತಿ ಎಲ್ಲವೂ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ. ಪ್ಲೇಯರ್ಸ್ನ ಆಗಲಿ ಅಫಿಷಿಯಲ್ಸ್ನಾಗಲಿ ತುಂಬಾ ಕಳಕಳಿಯಿಂದ ನೋಡ್ಕೊಳ್ತಾರೆ.
ತುಂಬಾ ಧನ್ಯವಾದಗಳು ಸರ್. ಹಿರಿಯ ನಮ್ಮ ತೀರ್ಪುಗಾರರಂತ ವೆಂಕಟೇಶ್ ಸರ್ ಅವರ ಶುಭಾಶಯಗಳಿಗೆ ತಾವು ಧನ್ಯವಾದ ತಿಳಿಸ್ತಾ ಈಗ ಬಸವರಾಜ್ ಸರ್ ಅವರು ಒಂದೆರಡು ನಿಮಿಷ ಮಾತಾಡಬೇಕಾಗಿ ಮನವಿ.
ಪಾವಗಡದ ಇದು ಅತ್ಯುತ್ತಮ ವಾಲಿಬಾಲ್ ಪಂದ್ಯಾವಳಿ. ಶುಕರ್ ಅವರು ನಮಗೆ 30 ವರ್ಷದ ಪರಿಚಯ, ಶಾಲಾ ಮಕ್ಕಳ ಕ್ರೀಡಾಕೂಟ ಹಾಗೂ ಪಾವಗಡದಿಂದ ತಂಡವನ್ನ ತರ್ತಾ ಇದ್ರು. School Games Federation of India ಮ್ಯಾಚ್ಗಳಲ್ಲಿ ಭಾಗವಹಿಸ್ತಾ ಇದ್ರು. ಅಲ್ಲಿಂದ ನಮಗೆ ಪರಿಚಯ. ಇದು ಮೊದಲನೇ ಬಾರಿಗೆ ನಾನು ಇಲ್ಲಿ ಒಂದು ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಉತ್ತಮವಾದ ವಸತಿ ಸೌಕರ್ಯ ಕೊಟ್ಟಿದ್ದಾರೆ ಹಾಗೂ ಅಂಕಣ ಕೂಡ ಶುದ್ಧವಾಗಿ ಮಾಡಿದ್ದಾರೆ. ಧನ್ಯವಾದಗಳು.
40,000 ಮತ್ತು ಟ್ರೋಫಿಯನ್ನು ನಮ್ಮ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ನೀಡ್ತಾ ಇದ್ದೀವಿ.
ಏನೋ ಸಾಧನೆ ಮಾಡಬೇಕು, ಸಾಧನೆ ಮಾಡಿದ್ದೀನಿ. ಇದೆಲ್ಲವನ್ನು ಕೂಡ ನಿಮಗೆ ಸಮರ್ಪಿಸುತ್ತಿದ್ದೇನೆ ನಾನು. ಎಲ್ಲ ಕ್ರೀಡಾಪಟುಗಳಿಗೆ ಪ್ರತಿಯೊಬ್ಬರಿಗೂ ಈ ಒಂದು ಟೂರ್ನಮೆಂಟ್ 9ನೇ ರಾಜ್ಯ ಮಟ್ಟದ ವಾಲಿಬಾಲ್ ಪಂದ್ಯಾವಳಿಯನ್ನು ನಿಮಗೆಲ್ಲ ನಾನು ಅರ್ಪಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ರೈಲ್ವೆ ತಂಡ ಕ್ರೀಡಾ ನೇರವಾಗಿ ರೈಲ್ವೆ ಇಲಾಖೆಯಲ್ಲಿ 21ರಲ್ಲಿ ಸಮಬಲದ ಹೋರಾಟ. 21.
40,000 ಮತ್ತು ಟ್ರೋಫಿಯನ್ನು ನಮ್ಮ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ನೀಡ್ತಾ ಇದ್ದೀವಿ. ಅದರ ಸಮಾಜ ಸೇವಕರಾದ ವೆಂಕಟರಮಣಹಳ್ಳಿ ನಾಣಿ ಪರವಾಗಿ ಸುಜಿತ್ ಅವರು ಮತ್ತು ನಮ್ಮ ಎಲ್ಲ ತಂಡದ ಸ್ಪೋರ್ಟ್ಸ್ ಕ್ಲಬ್ನ ಎಲ್ಲ ಹಿಂದೆ ಹೋಗಪ್ಪ, ಇನ್ ಸ್ವಲ್ಪ ಹಿಂದೆ ಹೋಗಪ್ಪ. ಎರಡನೇ ಸ್ಥಾನ ಪಡೆದುಕೊಂಡ ನಮ್ಮ ಬಳ್ಳಾರಿ ತಂಡಕ್ಕೆ 40,000 ನಗದು ಮತ್ತು ಟ್ರೋಫಿಯನ್ನ. ಇದರ ಜೊತೆಗೆ ನಮ್ಮ ಅಂಬಾಲ ಬೋರ್ವೆಲ್ಸ್ ನ ಮಾಲೀಕರಾದಂತಹ ವೆಂಕಟೇಶ್ ಅವರು 10,000 ನಗದನ್ನ ಕೊಡ್ತಾ ಇದ್ದಾರೆ. ಈ ಒಂದು 50+ ವಿಜೇತ ತಂಡಕ್ಕೆ ನಮ್ಮ ಪಾವಗಡ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಅನಂತ ಅನಂತ ಧನ್ಯವಾದಗಳು ಸರ್.
ತುಮಕೂರು ನಮ್ಮ ಮಣಿ ಮತ್ತು ದಾದಾಸಿನಪುರ, ಒಂದು ನಿಮಿಷ ಇಲ್ಲಿ ಬನ್ನಿ ಸರ್ ಪ್ಲೀಸ್. ತಾಲೂಕಿನ ಕ್ರೀಡಾಭಿಮಾನಿಗಳೇ, ಕ್ರೀಡಾ ಬಂಧುಗಳೇ, ನಮ್ಮ ಪಾವಗಡ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ 9ನೇ ರಾಷ್ಟ್ರ ಮಟ್ಟದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಗಳನ್ನ ಈ ಒಂದು ಪಾವಗಡ ಪಟ್ಟಣದ ಗುರುಭವನದ ಆಟದ ಮೈದಾನದಲ್ಲಿ ಆಯೋಜನೆ ಮಾಡಿದ್ದು, 3 ದಿನಗಳ ಕಾಲ ಈ ಒಂದು ಯಶಸ್ವಿಯಾಗಿ ನಡೆದಿದ್ದು, ಪಾವಗಡ ಪಟ್ಟಣದ ಎಲ್ಲ ಕ್ರೀಡಾಭಿಮಾನಿಗಳು 3 ದಿನಗಳ ಕಾಲ ಬಂದು ನೂರಾರು ಸಂಖ್ಯೆಯಲ್ಲಿ ಬಂದು ಈ ಒಂದು ಕ್ರೀಡೆಯನ್ನ ನೋಡಿ ಅತ್ಯಂತ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಇವತ್ತಿನ ಈ ಒಂದು ಕ್ರೀಡಾಕೂಟದಲ್ಲಿ ವಿಜೇತರಾದ SWR ತಂಡಕ್ಕೆ 50,000 ನಗದನ್ನ ಸಿದ್ಧಾರ್ಥ ಕನ್ಸ್ಟ್ರಕ್ಷನ್ ಮಾಲೀಕರಾದಂತಹ ವೆಂಕಟನಹಳ್ಳಿ ನಾಣಿಯವರು ನೀಡಿದ್ದಾರೆ. ಅದರ ಜೊತೆಗೆ ಅಂಬಾಲ್ ಬೋರ್ವೆಲ್ ಮಾಲೀಕರಾದಂತಹ ಶ್ರೀಯುತ ವೆಂಕಟೇಶ್ ಅವರು 10,000 ನಗದನ್ನ ನೀಡಿದ್ದಾರೆ. ಇದರ ಜೊತೆಗೆ ಎರಡನೇ ಬಹುಮಾನವಾಗಿ ಪಡೆದುಕೊಂಡಂತಹ JSW ತಂಡಕ್ಕೆ 40,000 ರುಗಳ ನಗದು ಪ್ರಶಸ್ತಿಯನ್ನ ಮತ್ತು ಟ್ರೋಫಿಯನ್ನು ವಿತರಣೆ ಮಾಡಿದ್ದೀವಿ. ಅತ್ಯಂತ ಕಷ್ಟಪಟ್ಟು ಸುಮಾರು 1 ತಿಂಗಳ ಕಾಲ ಕಷ್ಟಪಟ್ಟು ಈ ಒಂದು ವಾಲಿಬಾಲ್ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿರುವ ಪಾವಗಡ ಸ್ಪೋರ್ಟ್ಸ್ ಕ್ಲಬ್ನ ಪ್ರಧಾನ ಕಾರ್ಯದರ್ಶಿಗಳಂತ ಅಬ್ದುಲ್ ಶುಕೂರ್ ಅವರು, ಅಧ್ಯಕ್ಷರಂತ ಮಣಿಯವರು, ಅವರಿಗೆ ಸಾಥ್ ನೀಡಿದಂತಹ ನಮ್ಮ ದಾದಾ ಸೀನಪ್ಪನವರು, ಜೊತೆಗೆ ವೆಂಕಟಸ್ವಾಮಿ ಅವರು, ನಮ್ಮ ಅನಿಲ್ ಅಂಡೆಯವರು ಸೇರಿದಂತೆ ಎಲ್ಲರೂ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಪ್ರತಿಯೊಬ್ಬರು, ಬಾಬು ಅವರು, ಶಾಬಾಬು ಅವರು, ಬಾಲಕೃಷ್ಣ ಅವರು, ಇದೇ ರೀತಿ ಹೇಳ್ಕೊಂತ ಹೋದ್ರೆ ಪಟ್ಟಿ ಹೆಚ್ಚಿನದಾಗುತ್ತೆ. ಅವರ ಶಿಷ್ಯಂದರು, ನೂರಾರು ಜನ ಶಿಷ್ಯಂದರು ಅವರಿಗೆ ಸಾಥನ್ನ ನೀಡಿ ಈ ಒಂದು ಕ್ರೀಡಾಕೂಟವನ್ನ ಯಶಸ್ವಿಯಾಗಲಿಕ್ಕೆ ಅವರು ಶ್ರಮ ವಹಿಸಿದ್ದಾರೆ. ಈ ಕ್ರೀಡಾಕೂಟಕ್ಕೆ ಬೆನ್ನೆಲುಬಾಗಿ ನಿಂತ ಎಲ್ಲ ದಾನಿಗಳಿಗೆ, ಪಾವಗಡ ತಾಲೂಕಿನ ಎಲ್ಲ ದಾನಿಗಳಿಗೆ, ಕ್ರೀಡಾ ಪ್ರೇಮಿಗಳಿಗೆ ನಾವು ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಪಾವಗಡ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ತುಂಬು ಹೃದಯದ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ.
ಎಸ್ಡಿಎಂ ವಿದ್ಯಾಸಂಸ್ಥೆಯನ್ನು ಗಟ್ಟಿಗೊಳಿಸುವಲ್ಲಿ ಕೆಎಲ್ಎಸ್ನ ಪ್ರಧಾನ ಕಾರ್ಯದರ್ಶಿಗಳು, ಸಮಾಜ ಸೇವಕರು, ಕಾಂಗ್ರೆಸ್ ಮುಖಂಡರು, MLC ಗೌರವಾನ್ವಿತ ಶ್ರೀ DT Srinivas sir ಅವರು ಕೂಡ.
ಇಲ್ಲಿವರೆಗೆ ಪಾವಗಡ ಸ್ಪೋರ್ಟ್ಸ್ ಕ್ಲಬ್ನ ಈ ಒಂದು ವಾಲಿಬಾಲ್ ಪಂದ್ಯಾವಳಿಗಳ ವಿಡಿಯೋವನ್ನು ವೀಕ್ಷಿಸಲಿಕ್ಕೆ ಧನ್ಯವಾದಗಳು. ಕ್ಯಾಮ್ರಾ ಪರ್ಸನ್ ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, ಪಾವಗಡ ಪವರ್ ನ್ಯೂಸ್.
ಹಿಂದೆ ಹಿಂದೆ ಹಂಗೆ ಹೋಗ್ತಾ ಇರಿ ಹಿಂದೆ.